ಬೆಳಗಾವಿ ಜಿಲ್ಲೆಯ ಖಾನಾಪುರ ಪಟ್ಟಣ ಪಂಚಾಯಿತಿಯ ಇಂಜಿನಿಯರ್ ತಿರುಪತಿ ಅವರು ಸಾರ್ವಜನಿಕರೊಬ್ಬರಿಗೆ ಧಮಕಿ ಹಾಕಿದ ಘಟನೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಪಟ್ಟಣದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ನಿರ್ಮಾಣವಾಗಿರುವಂತಹ ಸಾರ್ವಜನಿಕ ಶೌಚಾಲಯದ ಕಾಮಗಾರಿಯ ಬಗ್ಗೆ ಮಾಹಿತಿ ಕೇಳಿದ ಸಮಾಜ ಸೇವಕ ಜ್ಯೋತಿಬಾ ಬೆಂಡಿಗೇರಿ ಅವರಿಗೆ ಅವರು ಅವಹೇಳನಕಾರಿಯಾಗಿ ಉತ್ತರಿಸಿದ್ದಾರೆ ಅಂತ ವರದಿಯಾಗಿದೆ. ಮಾಹಿತಿ ನೀಡುವಂತೆ ಕೇಳಿದಾಗ ಕಾಮಗಾರಿ ಪೂರ್ಣಗೊಂಡಿಲ್ಲ ಮತ್ತು ಮಾಹಿತಿ ನೀಡಲು ಸಾಧ್ಯವಿಲ್ಲ ಅಂತ ಕೂಡ ತಿರುಪತಿ ಅವರು ತಿಳಿಸಿದ್ದಾರೆ. ಆಗ ಜ್ಯೋತಿಬಾ ಬೆಂಡಿಗೇರಿ ಅವರು ನಾನು ಅರ್ಜಿ ಸಲ್ಲಿಸಿದ್ದೇನೆ ಅಂತ ಕೂಡ ಹೇಳಿದಾಗ ಇಂಜಿನಿಯರ್ ತಿರುಪತಿ ಅವರು ಏಕವಚನದಲ್ಲಿ ನಿಂದಿಸಿ ಎಷ್ಟು ಅರ್ಜಿಯನ್ನ ಸಲ್ಲಿಸ್ತೀಯೋ ಸಲ್ಲಿಸು ಅಂತ ಧಮಕಿ ಹಾಕಿದ್ದಾರೆ ಎನ್ನಲಾಗಿದೆ. ಸಾರ್ವಜನಿಕ ಸೇವಕರಾದಂತಹ ಅಧಿಕಾರಿಗಳು, ಸಾರ್ವತ್ರಿಕ ಕೆಲಸದ ಮಾಡ್ತಾ ಇರುವಂತಹ ಅಧಿಕಾರಿಗಳು, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಅನ್ಕೊಳ್ಬೇಕಾದಂತಹ ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡುವಲ್ಲಿ ವಿಫಲರಾಗಿದ್ದಾರೆ ಮತ್ತು ಧಮಕಿ ಹಾಕಿದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿಂದೆ ಜ್ಯೋತಿಬಾ ಬೆಂಡಿಗೇರಿಯವರು ಪಟ್ಟಣದ ಮುಖ್ಯ ದ್ವಾರದಲ್ಲಿ ಸ್ವಾಗತ ಫಲಕ ಅಳವಡಿಸುವ ಬದಲು ಮಾಜಿ ಶಾಸಕರ ಜಾಹೀರಾತುಗಳನ್ನ ಹಾಕಲಾಗ್ತಾ ಇದೆ, ಕೂಡಲೇ ಅದನ್ನ ತೆರವುಗೊಳಿಸಬೇಕು ಅಂತ ಲಿಖಿತ ದೂರು ಸಲ್ಲಿಸಿದ್ದರು. ಆದರೆ 3 ತಿಂಗಳು ಕಳೆದರೂ ಕೂಡ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಬಗ್ಗೆಯೂ ಸಾರ್ವಜನಿಕ ವಲಯದಲ್ಲಿ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಕಚೇರಿನಲ್ಲಿ ಕೆಲ ಅಧಿಕಾರಿಗಳು ಗುರುತಿನ ಚೀಟಿ ಧರಿಸುವುದಿಲ್ಲ ಮತ್ತು ಅಂದ್ರೆ ID ಕಾರ್ಡ್ಗಳನ್ನು ಹಾಕೊಳ್ಳಲ್ಲ ಮತ್ತೆ ನಾಮಫಲಕಗಳನ್ನು ಅಳವಡಿಸ್ತಾ ಇಲ್ಲ ಅಂತ ಕೂಡ ತಿಳಿದು ಬಂದಿದೆ. ಸಾರ್ವಜನಿಕರ ತೆರಿಗೆ ಹಣದಿಂದ ಸಂಬಳ ಪಡೆಯುವ ಅಧಿಕಾರಿಗಳು ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸಬೇಕಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಾರ್ಯನಿರ್ವಹಿಸುತ್ತಾರೆಯೇ ಎಂದು ಕಾದು ನೋಡಬೇಕಾಗಿದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನಿರೀಕ್ಷಿಸಲಾಗ್ತಾ ಇದೆ.
ಬೇಕಾದ್ರೆ ರಾತ್ರಿ ಎಲ್ಲಾದ್ರೂ ಕಾರಾಗಾರ ಸರ್.
ನೀವು ಈ ರೀತಿ ಹೇಳಬಾರ್ದು.
ಸರ್, ನಾವೇನ್ ಕೇಳಿದ್ವಿ ಇದ್ರ ಬಗ್ಗೆ?
ನೀವು ಈ ರೀತಿ ಹೇಳಬಾರ್ದು.
ಸರ್, ಹಿಂಗಾಗೈತಿ, ಇದಕ್ಕೆ ಕಲರ್ ಹಚ್ಚಿಲ್ಲ, ಇದಕ್ಕಿಲ್ಲ, ಇದನ್ನ ಕೇಳಿದ್ವಿ. ನೀವೇನ್ ಹೇಳಿದ್ರಿ?
ಹೌದು, ಬೇರೆ ಫಂಡ್ ಐತಿ ಅದು.
ಆ ಬ್ಯಾರೆ ಫಂಡ್ ಐತೆ ಅಂತ ಹೇಳಿದ್ರಿ ಸರ್. ಆಯ್ತು ಸರ್, ಒಂದು ಎಸ್ಟಿಮೇಟ್ ಕೇಳೋನು, ಏನೈತಿ ನೋಡೋಣ ಅಂತ ಹೇಳಿನಿ ಸರ್ ನಾ.
ಅದು ಬೇರೆ ಫಂಡ್ ಅದ. ಅದು ಬೇರೆ ಫಂಡ್ ಅದ.
ಬರೀ ಬರೀರಿ ಅಂದ್ರ ಬರೀ ಬರೀ ಅಂದ ಕೂಡಲೇ ಒಂದು ಏಕ್ ವಚನ ಒಳಗ ಸರ
ಅದು ಬೇರೆ ಫಂಡ್ ಅದ.
ಅಲ್ಲ ಸರ, ಎಸ್ಟಿಮೇಟ್ ಕೇಳಿದಾನ ಅಷ್ಟೇ.
ಸಾರ್ವಜನಿಕರಿಗೆ ಗೌರವ ಕೊಡ್ತಾ ಕಲೀರಿ ಸರ.
ಆಯ್ತು ಆಯ್ತು ಆಯ್ತು,
ಆ ಈ ತರ ವರ್ತನೆ ಸರಿ ಆಗಂಗಿಲ್ರಿ. ಹಾ, ಬೇಕಾದ್ರೆ ನಿಮ್ಮ ಆಫೀಸರ್ ಬಂದ್ರೆ ಹೇಳ್ತೇನೆ.
ಹೇಳ್ರಿ.
ಸೌಜನ್ಯವಾಗಿ ಕುಂತು ಏನೈತಿ ಸಮಸ್ಯೆ ಅಂತ ಕೇಳುವಂತ ಇದನ್ನ ಮಾಡ್ಬೇಕ್ರಿ ನೀವು ಎಲ್ಲಾರು ಸಾರ್ವಜನಿಕರಿಗೆ. ಈ ತರ ವರ್ತನೆ ಅಲ್ರಿ. ಒಂದ್ ಇಲ್ಲಿ ಬೋರ್ಡ್ ತೆಗಿಯಕ್ ಆಗಂಗಿಲ್ಲ, ಅಲ್ಲಿ ಹೇಳ್ತೀರಿ, ಅಕ್ಕಿ ಹೇಳ್ತೀರಿ.
ಯಾವ ಬೋರ್ಡ್?
ಅಲ್ಲಿ ಸ್ವಾಗತ ಕೋರ್ ಬೋರ್ಡ್ ತೆಗಿದ್ರಿ, ಲೆಟರ್ ಕೊಟ್ಟೇನಿ, ಇನ್ನೂವರೆಗೆ ಏನ್ ತಕರ ಇದನ್ನ ಮಾಹಿತಿನ ಕೊಟ್ಟಿಲ್ಲ ನಂಗೆ, ಇನ್ನೂ ಬರ್ದಿಲ್ರಿ ಇನ್ನೂ.
ನಾಳೆಗೆ ಬರ್ರಿ, ಸಾಹೇಬ್ ಬರ್ತಾರ, ಅವಾಗ ಡಿಸ್ಕಷನ್ ಮಾಡೋಣ.
ಹಾ, ಮತ್ತೆ ಇದನ್ನ ಬರೀರಿ, ತೆರಿಗೆ ಎಲ್ಲಿ ಕಟ್ತೀರಿ ಅಂತ ಕೇಳ್ತೀರಿ. ತೆರಿಗೆ ಕಟ್ಟಂಗಿಲ್ಲೇನ್ರಿ?
ಯಾವ ತೆರಿಗೆ?
ಹಾ?
ಯಾವ ತೆರಿಗೆ?
ನಮ್ಮ ಟ್ಯಾಕ್ಸ್, ನಾವೇನ್ ಸಾರ್ವಜನಿಕ ಟ್ಯಾಕ್ಸ್ ಕೊಡ್ತೀರಿ ಸರ್, ಆ ಟ್ಯಾಕ್ಸ್ ಒಳಗೆ ನೀವು ಪೇಮೆಂಟ್ ತಗೋತೀರಿ, ಮತ್ ನಮ್ಗೆ ಏಕೋಚನ ಒಳಗೆ ಮಾತಾಡ್ತೀರಿ.
ಹೌದು, ಯಾರು ಮಾತಾಡಿದ್ರಿ?
ನೀವು ಮಾತಾಡಿಲ್ರಿ, ಮಾತಾಡಿಲ್ರಿ.
ನಾ ಏನ್ ಮಾತಾಡಿಲ್ಲ.
ಇಲ್ಲೇ ಇಲ್ಲೇ ಚಾಲೂ ಆಗತೈತ್ರಿ ಬಾಲ್.
ನಾ ಏನ್ ಮಾತಾಡಿಲ್ಲಪ್ಪ.
ಲೈವ್ ಚಾಲೂ ಐತ್ರಿ, ಈಗ ವಿಡಿಯೋ ಚಾಲೂ ಐತಿ.
ನಾ ಏನ್ ಮಾತಾಡಿಲ್ಲ.
ಹಾ,
ನಾ ಏನ್ ಮಾತಾಡಿಲ್ಲ.
ಬಿಡ್ರಿ, ಅದು ಫಂಡ್ ಬೇರೆ ಐತಿ, ಮಾತಾಡೋದು.
ಅದನ್ನ ಉದ್ಯೋಗ ಅಂತ ಏನ್ ಉದ್ಯೋಗ ರೀ?
ಅದು
ಉದ್ಯೋಗ ಅಂತ ಏನ್ ಉದ್ಯೋಗ ರೀ ಹೇಳ್ರಿ.
ಸರ್, ಅದು ಬಿಡ್ರಿ ಅದನ್ನ.
ಅಲ್ರಿ, ಉದ್ಯೋಗ ಅಂತ ಹೇಳ್ತಾರೆ ಇವ್ರ. ಕೇಳಾಕ್ ಪ್ರಶ್ನೆ ಮಾಡಿದ್ರೆ ಇವ್ರು ಭ್ರಷ್ಟಾಚಾರ ಹೊರಗೆ ಬರ್ತದೆ ಅನ್ನೋದು ಈ ನಮ್ ಮೇಲ್ನೋಟ ಕನಿಸ್ತೈತಿ ನೋಡ್ರಿ.
ಯಾವ ಭ್ರಷ್ಟಾಚಾರ?
ನೋಡ್ರಿ, ಈ ತರ ಉದ್ಯೋಗ ಅಂತ ಏನ್ ಉದ್ಯೋಗ ಮಾಡಿದ್ ಹೇಳ್ಬೇಕಲ್ಲ ಇವ್ರ.
ನಾವ್ ಮಾಡ್ತೇವ್ ಬಿಡ್ರಿ.
ಅಲ್ರಿ, ಉದ್ಯೋಗ ಅಂತಾರ, ಹಿಂಗ್ ಹೇಳ್ತಾರೆ ಮಾತಾಡಿದ್ರೆ ನಮ್ ಕನಸಕ್ಕೈತ್ರಿ. ಇವ್ರು ಹೈಯರ್ ಆಫೀಸರ್ನೇ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ.
ಸರ್, ಮಾತಾಡಿದ್ರೆ ಹೆಚ್ಚಾಗ್ತದೆ ಬಿಡ್ರಿ, ಸುಮ್ಮನೆ ಮಾಡ್ತೇವ್ ಬಿಡ್ರಿ.
ಯಾಕಂದ್ರೆ ಸಾರ್ವಜನಿಕ ಪ್ರಶ್ನೆ ಮಾಡ್ಬಾರ್ದೇನ್ರಿ ನಿಮ್ಗೆ? ಹಿಂಗ್.